ಮಂಟಿ ಮಿಂಟಿಕಿ ರಂಟಿ ನಡಮ ಅಂತ ಹೇಳ್ತಾನೆ. ಮಂಟಿ ಅಂದರೆ ಭೂಮಿ, ಮಿಂಟಿ ಅಂದರೆ ಆಕಾಶ. ಈ ಎರಡಕ್ಕೂ ಒಂದು ದಾರಿ ಇದೆ. ದಾರಿ ಯಾವುದು? ಈ ಮೂಲಾಧಾರದಿಂದ ಸಹಸ್ರ ಇಷ್ಟೇ ಅದು.
ಓಕೆ.
ಇದೇ ಭೂಮಿ, ಇದೇ ಆಕಾಶ. ದಿಗವ ತಿರುಪತಿಲೋನ ಗೋವಿಂದರಾಮನಿ ಪಟ್ಟುಭದ್ರುನಿ ಗಾಲಿಗೋಪುರ ಮೆಕ್ಕಿ ಜೂಸಿತೆ ಗಂಟನಾದಮ ಬೇರಿ ಶಬ್ದ ಮೃದಂಗವಾದ್ಯಮ ವೇಣುನಾದಮ ಕನಕ ಪಲುಕುಲು ಗಿಡಿಗಿ ಡಂಬುಲು ಪೆದ್ದ ಪೂರುಗ ಟಂಬು ಟಂಬುಲು ಪಂಚ ಜನ್ಮము ಬೆಬ್ಬರಿಂಚಿಸುವೋನ್ನಮೋ అని ವೇದ ಘೋಷಮ ಮೇಘನಾದಮತೋನ ಇನುಬಡೆ. ಅಲ್ಲಿ ಎಲ್ಲ ಪೂಜೆಗಳು ಮಾಡಿ ಗಂಟೆ ಬಾರಿಸಿದ್ದು, ಶಂಖ ಊದಿದ್ದು, ಇನ್ನೊಂದು ಮತ್ತೊಂದು ನನಗೆ ಕೇಳಿಸ್ತು, ನಾನು ನೋಡಿದೆ ಅಂತ ಅವ್ರು ಹೇಳಿದರು. ಮಾನವರೆಲ್ಲ ಇದನ್ನು ಫಾಲೋ ಮಾಡ್ರಿ. ಒಂದು ಟಿಪ್ಸ್ ಕೊಡ್ತೀನಿ, ಇದು ಸುಪೀರಿಯರ್, ಯಾರೇ ಮಾಡಬಹುದು.
ಓಕೆ.
ಓಂ ವಂ ಸರ್ವಜನ ಆಕರ್ಷಣಾಯ ಸ್ವಾಹ. ಒಂದು ಗ್ಲಾಸ್ ನೀರು, ಒಂದು ನಿಂಬೆಹಣ್ಣು 108 ಸಾರಿ ಮಾಡಿ ಅಲ್ಲಿ ಇಟ್ಕೊಂಡ್ರೆ, ಅಂಗಡಿಯಲ್ಲಿ ಇಟ್ಕೊಂಡ್ರೆ ವ್ಯಾಪಾರ ಆಗುತ್ತೆ.
ಓಕೆ, ಒಂದು ನಿಂಬೆಹಣ್ಣು, ಒಂದು ಗ್ಲಾಸ್ ನೀರಲ್ಲಿ ವ್ಯಾಪಾರ ಸ್ಥಳದಲ್ಲಿ.
ನೀರು 100% ವ್ಯಾಪಾರ ಸ್ಥಳದ 100% ಯಾರು ಬೇಕಾದ್ರೂ ಮಾಡ್ಕೊಳ್ಳಿ, ಯಾರು ಬೇಕು.
ಓಕೆ.
ಸುಪೀರಿಯರ್ ಬೀಜ ಇದು, ಸುಪೀರಿಯರ್. ಆತ್ಮಕ್ಕೆ ಅಷ್ಟೊಂದು ಚೈತನ್ಯ ಉಂಟು. ಇಲ್ಲಿ ಆತ್ಮ ಬೇರೆ, ದೆವ್ವ ಬೇರೆ ಅಲ್ಲ.
ಅಂದರೆ ನಮಗೆ ಆತ್ಮ ಅನ್ನೋದನ್ನು ಸಾಮಾನ್ಯವಾಗಿ ಮನುಷ್ಯ ಆತ್ಮ ಆಗುತ್ತೆ, ದೆವ್ವ ಅನ್ನೋದೇ ಬೇರೆ ಅನ್ನೋ ಥರ.
ಆತ್ಮ ಅಂದರೆ ಏನಪ್ಪ ಅಂದರೆ,
ಹ್ಞೂ
ಈಗ ನಾವು ಶರೀರದಲ್ಲಿ ಆತ್ಮ ಇದೆ ಅಂತ ಹೇಳ್ತೀವಿ, ಆತ್ಮನೇ ಪರಮಾತ್ಮ ಅಂತ ಸಹಿತನೂ ಹೇಳ್ತೀವಿ.
ಹ್ಞೂ ಹ್ಞೂ ಹೌದು.
ಆತ್ಮ ಪರಮಾತ್ಮ, ಆತ್ಮದ ತಂದೆ ತಾಯಿನೇ ಪರಮಾತ್ಮ.
ಹ್ಞೂ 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 ಹ್ಞೂ
ಅವರ ಒಂದು ಅಂಶ ಎಲ್ಲ ಜೀವರಾಶಿಗಳಲ್ಲೂ ಇಟ್ಟಿದ್ದಾನೆ ಅಯ್ಯಪ್ಪ.
ಹ್ಞೂ
ಎಲ್ಲ ಜೀವರಾಶಿಗಳಲ್ಲೂ ಆಯಪ್ಪನ ಅಂಶವನ್ನು ಬಿಟ್ಟು
ಹ್ಞೂ
ಈ ಪ್ರಾಣಿ ಪಕ್ಷಿಗಳು ಎಲ್ಲ ವಿಚಾರದಲ್ಲೂ ಆಯಪ್ಪನು ನೋಡಿ ಮಜಾ ತಗೊತಾ ಇದ್ದಾನೆ.
ಹ್ಞೂ
ನನ್ನ ಸೃಷ್ಟಿ ಎಷ್ಟು ದೊಡ್ಡದು, ಎಂತೆಂಥ ವೆಹಿಕಲ್ಸು.
ಹ್ಞೂ
ಇವತ್ತು ನಾವು ಬಾಂಬೆಗೋ ಬೆಂಗಳೂರಿಗೋ ಡೆಲ್ಲಿಗೋ ಇನ್ನೊಂದು ಕಡೆನೋ ಸಿಂಗಾಪುರ್ಗೆ ಹೋಗಿ ನೋಡಿದ್ರೆ ಎಂತೆಂಥ ವೆಹಿಕಲ್ಸ್ ಇದೆ.
ಇದೆ.
ಆ ವೆಹಿಕಲ್ಸ್ನೆಲ್ಲ ನೋಡಿದಾಗ ಎಷ್ಟೊಂದು ಆಶ್ಚರ್ಯ ಆಗುತ್ತೆ. ಅದೇ ರೀತಿಯಾಗಿ 84 ಲಕ್ಷ ಜೀವರಾಶಿಗಳು ಅಂತಾನೆ.
ಹ್ಞೂ
ಈಗ ಕಾಡಿಗೋದ್ರೆ ಎಂತೆಂಥ ಹುಳುಗಳು ಕಾಣುತ್ತೆ, ಎಂತೆಂಥ ಪಕ್ಷಿಗಳು ಕಾಣುತ್ತೆ, ಎಂತೆಂಥ ಪ್ರಾಣಿಗಳು ಕಾಣುತ್ತೆ.
ಕಣ್ಣಿಗೆ ನಾವು ನೋಡದೇ ಇರೋವೆಲ್ಲ ಸಿಗ್ತವೆ. ಹೌದು.
ಇವೆಲ್ಲ ಒಂದು ವೆಹಿಕಲ್ಸ್ ಇದ್ದಂಗೆ.
ಹ್ಞೂ
ಇದಕ್ಕೆಲ್ಲ ಆ ಪರಮಾತ್ಮನ ಸೃಷ್ಟಿಯಲ್ಲಿರ್ತಕ್ಕಂಥ ಒಂದು ಆತ್ಮನೇ ಇದು.
ಹ್ಞೂ
ಈ ಆತ್ಮ, ಈಗ ನಾನೇನು ಹೇಳಿದೆ, ಆಕಸ್ಮಿಕವಾಗಿ ದೇಹವನ್ನು ಕಳ್ಕೊಂಡಂಥ ಆತ್ಮ.
ಹ್ಞೂ
ಇಲ್ಲಿ ಏನಂತ ಆತ್ಮ ದೆವ್ವ ಅನ್ಕೋಬಾರ್ದು ಫಸ್ಟ್ ಸ್ಟಾರ್ಟಿಂಗಲ್ಲಿ.
ಹಾಂ, ಆತ್ಮನೇ ಅದು.
ಈಗ ನಮ್ಮಲ್ಲೂ ಆತ್ಮ ಇದೆಯಪ್ಪ, ಪರಮಾತ್ಮ ಇದ್ದಾನೆ ಅಂದ್ಕೊತೀವಿ.
ಹ್ಞೂ ಹ್ಞೂ
ಆತ್ಮವನ್ನು ಜಾಗೃತಿಗೊಳಿಸಿದರೆ, ಚೈತನ್ಯಗೊಳಿಸಿದರೆ, ಆಧ್ಯಾತ್ಮಿಕವಾದಂಥ ವಿಚಾರಗಳನ್ನು ನಾವು ತಿಳ್ಕೊಂಡ್ರೆ, ಈಗ ರಾಮಕೃಷ್ಣ ಪರಮಹಂಸರು, ಸ್ವಾಮಿ ವಿವೇಕಾನಂದರು, ಶಂಕರಾಚಾರ್ಯರು, ಈ ರಾಘವೇಂದ್ರ ಸ್ವಾಮಿಗಳು, ಈ ಮಹಾನ್ ಮಹಾನ್ ವ್ಯಕ್ತಿಗಳೆಲ್ಲನೂ ಅಧ್ಯಯನ ಮಾಡಿದ್ದ ಅದನ್ನೇ.
ಹ್ಞೂ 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 ಹ್ಞೂ
ಅದನ್ನು ಜಾಗೃತಿಗೊಳಿಸಿದ್ರು ಅವರು.
ಹ್ಞೂ
ಈಗ ಇಲ್ಲಿ ಏನಪ್ಪ ಅಂದರೆ ದೃಷ್ಟಿ,
ಹ್ಞೂ
ತ್ರಿನೇತ್ರ,
ಹ್ಞೂ
ದೂರದೃಷ್ಟಿ ಅಂತ ನಾವೆಲ್ಲ ಏನು ಹೇಳ್ಕೊತೀವೋ, ಏನು ಕರೀತೀವೋ, ನಮ್ಮಲ್ಲಿ ಇರ್ತಕ್ಕಂಥ ಆತ್ಮವನ್ನು ಜಾಗೃತಿಗೊಳಿಸೋದೇ ಆ ಒಂದು ದೂರದೃಷ್ಟಿ.
ಹ್ಞೂ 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 ಹ್ಞೂ
ಈಗ ಕೈವಾರ ತಾತನವರು, ನಾರಾಯಣಪ್ಪನವರು ತಿರುಪತಿ
ಹ್ಞೂ
ನಲ್ಲಿ ನಡೀತಕ್ಕಂಥ ಪೂಜೆನ ಅವ್ರು ಇಲ್ಲಿಂದ ಕಾಣ್ತಾ ಇದ್ರಂತೆ,
ಇಲ್ಲಿದ್ದೆ. ಹ್ಞೂ ಹ್ಞೂ ಹ್ಞೂ
ಕೈವಾರದಿಂದ ಕಾಣ್ತಾ ಇದ್ರಂತೆ. ಕೈವಾರದಿಂದನೇ ಅವರು ಕಣ್ಣು ಮುಚ್ಚಿಕೊಳ್ತಾರೆ, ಅವರ ಜ್ಞಾನ ನೇತ್ರದಿಂದ ಅಲ್ಲಿ ಪೂಜೆಯನ್ನು ನೋಡ್ತಾ ಇದ್ರಂತೆ ಅವರು.
ಹ್ಞೂ
ಅವರು ಅದಕ್ಕೋಸ್ಕರನೇ ಹೇಳಿದ್ದು, ನಮ್ಮನ್ನ ನಾವು ಸರಿಪಡಿಸ್ಕೊಂಡ್ರೆ ಎಲ್ಲ ಪುಣ್ಯಕ್ಷೇತ್ರಗಳು ನಮ್ಮಲ್ಲೇ ಇರುತ್ತೆ, ನಮ್ಮೂರಲ್ಲೇ ಇರುತ್ತೆ.
ಹ್ಞೂ ಹ್ಞೂ ಹ್ಞೂ
ಶಿರಡಿ ಬಾಬಾ ಅವರು ಅದನ್ನೇ ಹೇಳಿದರು.
ಹಾಂ ಹಾಂ
ತಾತನವರು ತುಂಬ ನೀಟಾಗಿ ಹೇಳಿದ್ದಾರೆ.
ಹ್ಞೂ
ಇದಿಗೋ ತಿರುಪತಿ ಕಾಸಿ ಈ ಪುರಮುಲೋನ ಚಡಿ ತಿರುಗುಟ ಇದೆಯೇಮೋ ಚಪಲಮೇ ಕಾನಿ ಉಪಮಾರ್ಗ ಮೇರೆಗಿತೆ ಉನ್ನ ಚೋಟನೆ ಉಂಡು ತಾನು ಕೋರಿನ ಪುಣ್ಯಸ್ಥಳಂಬುಲನೆ.
ಹ್ಞೂ ಹ್ಞೂ
ಉಪಮಾರ್ಗ ಅಂತಕ್ಕಂಥದ್ದು ಏನು? ಉಪಮಾರ್ಗ ಮೇರಿಗಿತೆ, ಉಪಮಾರ್ಗ ತಿಳ್ಕೊಂಡ್ರೆ ನಾವು ಕೇಳಿದಂಥ ಎಲ್ಲ ಪುಣ್ಯಸ್ಥಳಗಳು ಇಲ್ಲೇ ಇದ್ದಾವೆ ಅಂತ ಅವ್ರು ಹೇಳಿದರು. ಉಪಮಾರ್ಗ ಅಂತಕ್ಕಂಥದ್ದು ಯಾವುದು ಅಂದರೆ ನಮ್ಮಲ್ಲಿ ಜ್ಞಾನನೇತ್ರ ಅಂತಕ್ಕಂಥದ್ದು ಆಕ್ಟಿವ್ ಆಗಬೇಕು.
ಹ್ಞೂ ಹ್ಞೂ ಹ್ಞೂ
ಜ್ಞಾನನೇತ್ರ ಆಕ್ಟಿವ್ ಆಗೋದೇ ಉಪ ನೇತ್ರ. ಇವಾಗ ಕರೆಂಟ್ ಹೋದರೆ ನಮ್ಮಲ್ಲಿ UPS ಇದ್ದರೆ ಉಪನೇತ್ರ ಅದು
ಸೊ ಆಲ್ಟರ್ನೇಟಿವ್ ಆಗಿ ಒಂದು ಪವರ್ ಬೇಕು, ಹ್ಞೂ
ಅದಿದೆ ನಮ್ಮಲ್ಲಿ. ಅದನ್ನು ಜಾಗೃತಿಗೊಳಿಸ್ಕೊಳ್ಳೋದು ಗುರುಗಳಿಂದ.
ಓಕೆ.
ಇವಾಗ ಮೂಲಾಧಾರ ದಿಂದ ಸಹಸ್ರಾರದವರೆಗೂ 6-7 ಚಕ್ರಗಳಿದ್ದಾವೆ ನಮ್ಮಲ್ಲಿ, ಎಷ್ಟೋ ಇದ್ದಾವೆ.
ಹ್ಞೂ ಇದ್ದಾವೆ 7 ಚಕ್ರಗಳು. ಹ್ಞೂ
ಅದು ಆಧ್ಯಾತ್ಮಿಕದ ಬಗ್ಗೆ ಇದರಲ್ಲಿ ಬೇಡ, ಇದ್ದಾವೆ.
ಹ್ಞೂ ಹ್ಞೂ
ಮೂಲಾಧಾರ ಮೊದಲನೇದು, ಸಹಸ್ರಾರ ಕೊನೆಯದು. ಈ ಆಜ್ಞಾ ಚಕ್ರ ಅಂತಕ್ಕಂಥದ್ದು ಒಂದಿದೆ ನಮ್ಮಲ್ಲಿ.
ಕೊನೆಯದು.
ಭ್ರೂ ಮಧ್ಯದಲ್ಲಿ ಆಜ್ಞಾ ಅಂತ ಹೇಳ್ತಾನೆ.
ಹ್ಞೂ
ಎಲ್ಲ ಮಹನೀಯರುಗಳು ಹೇಳಿದ್ದಾರೆ, ಎಷ್ಟೋ ಜನ ಎಪಿಸೋಡ್ಸ್ ಕೊಟ್ಟಿದ್ದಾರೆ, ಎಷ್ಟೋ ಜನ ಮಾತಾಡ್ತಾ ಇದ್ದಾರೆ, ಎಷ್ಟೋ ಗ್ರಂಥಗಳಿದ್ದಾವೆ, ಅದಕ್ಕೆ ಆಧಾರಗಳೆಲ್ಲ ಇದ್ದಾವೆ.
ಹೌದು. ಹ್ಞೂ
ಬಟ್ ಆ ಆಜ್ಞಾ ಚಕ್ರದಲ್ಲಿ ನೀನು ಸಂಚರಿಸಿದರೆ ನೀನು ಕೆಳಗಡೆಯಿಂದ ಮೇಲಕ್ಕೆ, ಮೇಲೆಯಿಂದ ಕೆಳಗಡೆಗೆ ನಿನ್ನ ರಸ್ತೆ ಇದು.
ಹ್ಞೂ ಹ್ಞೂ ಹ್ಞೂ
ಮಂಟಿ ಮಿಂಟಿಕಿ ರಂಟಿ ನಡಮ ಅಂತ ಹೇಳ್ತಾನೆ. ಮಂಟಿ ಅಂದರೆ ಭೂಮಿ, ಮಿಂಟಿ ಅಂದರೆ ಆಕಾಶ. ಈ ಎರಡಕ್ಕೂ ಒಂದು ದಾರಿ ಇದೆ. ದಾರಿ ಯಾವುದು? ಈ ಮೂಲಾಧಾರದಿಂದ ಸಹಸ್ರ ಇಷ್ಟೇ ಅದು.
ಓಕೆ,
ಇದೇ ಭೂಮಿ, ಇದೇ ಆಕಾಶ.
ಸಿಂಪಲ್.
ಸಿಂಪಲ್. ಅವ್ರ ಮಹನೀಯರು ನಮಗೆ ಕೊಟ್ಟಿರ್ತಕ್ಕಂಥ ಇದು ಡಾಕ್ಯುಮೆಂಟ್ಸ್ ಇದು.
ಹ್ಞೂ ಹ್ಞೂ
ಆ ಡಾಕ್ಯುಮೆಂಟ್ಸಲ್ಲಿ ಪ್ರಯಾಣ ಸಂಚಾರ ಮಾಡಿರ್ತಕ್ಕಂಥವನಾಗಬೇಕು. ಅಲ್ಲಿ ಸಂಚಾರ ಮಾಡ್ತಾ ಇರಬೇಕಾದ್ರೆ ಸಹಸ್ರಾರ ಇನ್ನೂ ಮೇಲೆ ಇರ್ತದೆ, ಅದಕ್ಕೆ ಮೊದಲೇ ಆಜ್ಞಾ ಸಿಗ್ತೈತೆ.
ಹ್ಞೂ ಹ್ಞೂ
ಆಜ್ಞಾ ಚಕ್ರದಲ್ಲಿ ನೀನು ಸಂಚರಿಸಿದರೆ ನಿನ್ನ 9 ಬಾಗಿಲುಗಳನ್ನು ಮುಚ್ಚಿ, ರೇಷಕ ಪೂರಕ ಕುಂಭಕ ಅಂತ ಹೇಳ್ತಾನೆ.
ಹ್ಞೂ ಹ್ಞೂ
ಆಧ್ಯಾತ್ಮಿಕದ ಲೈನ್ ಇದೆಲ್ಲಾನು, ಮಾಂತ್ರಿಕದ ಲೈನ್ ಅಲ್ಲ ಇದೆಲ್ಲಾನು.
ಹ್ಞೂ ಹ್ಞೂ
ಬಟ್ ಅದರಲ್ಲೇ ಇದು ಹುಟ್ಟಿರೋದು, ಅದರಿಂದ ನಾನು ಇದನ್ನು ತಗೊತೀನಿ.
ಹ್ಞೂ
ಆ ಒಂದು ವಿಚಾರ ರೇಷಕ ಪೂರಕ ಕುಂಭಕ ಅಂದರೆ ತಗೊಳ್ಳೋದು ಬಿಡೋದು, ರೇಷಕ ಅಂಡ್ ಪೂರಕ. ಕುಂಭಕ ಬಿಡದೆ ತಗೊಳ್ಳದೆ ನಿಲ್ಲಿಸ್ಕೊಳ್ಳೋದು. ನಿಲ್ಲಿಸ್ಕೊಂಡಾಗ ನಿನ್ನಲ್ಲಿರ್ತಕ್ಕಂಥ ಇದೇ ಗಾಳಿ ಪ್ರಾಣವಾಯು ಎಲ್ಲಿ ಓಡಾಡ್ತಾ ಇದೆ ಅಂತ ಗೊತ್ತಾಗುತ್ತೆ.
ಓಕೆ, ಹಾಂ,
ಗೊತ್ತಾಗುತ್ತೆ. ಇದು ಏನಂದರೆ ಅದು ಮಾತಾಡೋದಲ್ಲ, ವಿಷಯ ಏನಂದರೆ ಅದು ಮಾತಾಡೋದಲ್ಲ. ಯಾವಾಗ ಗೊತ್ತಾಗುತ್ತೆ ನಿನ್ನಲ್ಲಿರ್ತಕ್ಕಂಥ ಪ್ರಾಣವಾಯು ಈಗ ಎಲ್ಲೋ ಇದೆ, ಈಗ ನಿನ್ನಲ್ಲೂ ಎಲ್ಲೋ ಇದೆ, ನನ್ನಲ್ಲೂ ಎಲ್ಲೋ ಇದೆ. ಚೆಕ್ ಮಾಡೋಕೆ ಹೋದರೆ ಕಣ್ಣಲ್ಲೋ ಕಿವಿಯಲ್ಲೋ ಬಾಯಲ್ಲೋ ತೆಗೆದಲ್ಲೋ ಮುಖದಲ್ಲೋ ಆಚೆಗೆ ಹೋಗ್ಬಿಡ್ತೈತೆ, ಇಲ್ಲ ಇನ್ನೊಂದು ಕಡೆ ಹೊಟ್ಟೋಗ್ತದೆ, ನಿಂಗೆ ಸಿಗಲ್ಲ ಅದು.
ಹಾಂ,
ಅದಕ್ಕೆ ಹೇಳಿದ್ದು ತೊಮ್ಮಿದೆ ವಾಕಿಂಡ್ಲು ಮೂಸಿ ಚಂದಮಾಮ ಪಾಮುನಿ ನೆಮ್ಮದಿಗ ಪಟ್ಟು ವಲ್ಲರ ಚಂದಮಾಮ ಅಂತೇಳಿ ಮಾಲೂರು ಸಣ್ಣಪ್ಪನವ್ರು ಬರೆದ್ರು. ಈ 9 ಬಾಗಲಗಳನ್ನು ಮುಚ್ಚಿ ಲಾಕ್ ಮಾಡಿ ಆ ಯಾವನ್ನ ನೀನು ನೆಮ್ಮದಿಯಾಗಿ ಇಟ್ಕೋ ಅಂದರು. ಅದು ಎಲ್ಲಿದೆ ಅಂತ ಗೊತ್ತಾಗುತ್ತೆ ನಿನಗೆ ಅಂದರು. ಈ 9 ಈ ದ್ವಾರಗಳನ್ನು ಮುಚ್ಚಿದಾಗ ನಿನ್ನಲ್ಲಿ ಪ್ರಾಣವಾಯು ಎಲ್ಲಿ ಓಡಾಡ್ತಾ ಇದೆ ಅಂತ ನಿನಗೆ ಅರಿವಾಗುತ್ತೆ ಕೆಲವು ತಿಂಗಳುಗಳಿಗೆ, ಕೆಲವು ವರ್ಷಗಳಿಗೆ. ಅದು ನಿಜವಾದಂಥ ಗುರುಗಳು ನಿನ್ನ ಕೂರಿಸ್ಕೊಂಡು ಒಂದು ತಾಯಿ ಮಗುಗೆ ಅನ್ನ ಹೆಂಗೆ ತಿನ್ನಿಸ್ತಾ ಇತ್ತೋ ಆ ರೀತಿಯಲ್ಲಿ ಹೇಳ್ಕೊಟ್ರೆ ಮಾತ್ರ. ಸುಮ್ಮನೆ ಎಲ್ಲ ಏನೋ ನನ್ನ ಗುರು ನಿನ್ನ ಶಿಷ್ಯನ ಅಂದ್ಕೊಂಡ್ರೆ ಬರಲ್ಲ ಅದು. ಆಗ ಆಜ್ಞಾಚಕ್ರದಲ್ಲಿ ಎಲ್ಲಿದೆಯಾ, ಅಲ್ಲಿದೆಯಾ, ಇಲ್ಲಿದೆಯಾ, ಎಲ್ಲೋ ಎಲ್ಲೋ ಒಂದು ಕಡೆ ಇದೆ. ಆಗ ಆಜ್ಞಾಚಕ್ರದಲ್ಲಿ ಸಂಚಾರ ಮಾಡ್ತಕ್ಕಂಥದ್ದು ನಿನಗೆ ಅರಿವಾದ ಮೇಲೆ ಬೆಳಕಾಗುತ್ತೆ. ನಿನಗೆ ಬೆಳಕಾದಾಗ ದೃಷ್ಟಿ ಬರುತ್ತೆ. 1 ಕಿಲೋಮೀಟರ್ ಕಾಣಿಸುತ್ತೆ, 100 ಕಿಲೋಮೀಟರ್ ಕಾಣಿಸುತ್ತೆ, 1000 ಕಿಲೋಮೀಟರ್, ಲಕ್ಷ ಕಿಲೋಮೀಟರ್ ಕಾಣಿಸುತ್ತೆ.
ಅಂದರೆ ಎಲ್ಲಿಗೆ ಬೇಕೋ ನಾವು ಸಂಚಾರ ಮಾಡ್ದಂಗೆ.
ಲಕ್ಷ ಕಿಲೋಮೀಟರ್ ಕಾಣುತ್ತೆ. ಇವರಿಗೆಲ್ಲ ಕಾಣ್ತಾ ಇತ್ತು.
ಅಂದರೆ ಇದು ಆತ್ಮ ಸಂಚಾರ ಮಾಡಿದ್ದ ಇಲ್ಲ ಇಲ್ಲಿಂದನೇ ಕೂತು ಕಾಣಿಸೋದ?
ಸಂಚಾರ ಅಲ್ಲ ಅದು, ಇಲ್ಲಿಂದ ದೃಷ್ಟಿ ನಮಗೆ ಕಾಣುತ್ತೆ. ತಿರುಪತಿಯಲ್ಲಿ ಏನಿದೆ ಅದು ಕಾಣುತ್ತೆ.
ಹ್ಞೂ ಹ್ಞೂ ಈ ಹಾಂ,
ಸಂಚಾರ ಹೋಗಿ ಬಂತು ಅಂತ. ಈಗ ಮನಸ್ಸು ಅದು ಅದಕ್ಕೆ ಸಂಬಂಧಪಟ್ಟಿದ್ದು ಮನಸ್ಸು. ಮನಸ್ಸಿಗಿಂತಲೂ ವೇಗವಾಗಿ ಹೋಗ್ತಕ್ಕಂಥ ವೆಹಿಕಲ್ ಇನ್ನೂ ಮಾಡಿಲ್ಲ. ಬಾಂಬೆ ಅಂದರೆ ಹೋಗಿ ಬಂದ್ಬಿಡ್ತು ಈಗ.
ಅಷ್ಟೇ, ಸೆಕೆಂಡಲ್ಲಿ
ಈಗ ನಿಮ್ಮ ಅಣ್ಣ ಆವಲಹಳ್ಳಿ ಅಂದರೆ ಹೋಗಿ ಬಂದ್ಬಿಡ್ತಿದ್ದು, ಹೊಸಕೋಟೆ ನಾ ಅಂದರೆ ಬಂದ್ಬಿಡ್ತು ಹೋಗಿ.
ಸ್ಪೀಡ್ ಇದೆ. ಹ್ಞೂ
ಇದು ಅಷ್ಟೊಂದು ಫಾಸ್ಟ್. ಆದರೆ ಆಜ್ಞಾಚಕ್ರದಿಂದ ನಿನ್ನ ಒಂದು ಏನು ಬೇಕಾದ್ರೂ ಕಾಣಬಹುದು. ಅವರ ಜಾಗೃತಿ ಆದರು ಅಂತೇಳಿ ಚೈತನ್ಯವನ್ನು ಜಾಗೃತಿಗೊಳಿಸ್ಕೊಂಡ್ರು, ನಿನ್ನಲ್ಲಿರ್ತಕ್ಕಂಥ ಒಂದು ಆಸ್ತಿಯನ್ನು ಡೆವಲಪ್ ಮಾಡಿಕೊಂಡ್ರು.
ಹ್ಞೂ ಹ್ಞೂ ಸೊ ಅದು ಫೈನಲ್ ಸ್ಟೇಜು ನಮ್ಮ ಒಂದು ಇದರಲ್ಲಿ.
ಫೈನಲ್ ಇನ್ನೂ ಏನೇನೋ ಇರುತ್ತೆ, ಅದು ಬೇಡ ನಮಗೆ. ಇಷ್ಟಕ್ಕೆ ಮಾತ್ರ. ಕೈವಾರತಾತ್ಮ ಯಾಕೆ ಹೇಳ್ದ ಇದುಗತಿ ತಿರುಪತಿ ಕಾಸು ಈ ಪುರಮಲೋನ ಅಂತ ಹೆಂಗೆ ಹೇಳ್ದ ಅಂದರೆ, ಈ ಒಂದು ಜ್ಞಾನನೇತ್ರವನ್ನು ಆಕ್ಟಿವ್ ಮಾಡ್ಕೊಂಡಿದ್ರು ಅವರು.
ಹ್ಞೂ ಹ್ಞೂ
ವರ್ಷಾನುವರ್ಷಗಳು ತಂದೆ ತಾಯಿಗಳು, ಹೆಂಡತಿ, ಮಕ್ಕಳು, ಸಂಸಾರ, ದೇಶ, ಊಟ, ತಿಂಡಿ, ಸ್ನಾನ, ಸಂಧ್ಯಾವಂದನೆ ಎಲ್ಲ ಬಿಟ್ಬಿಟ್ಟು ಸಾಧನೆ ಮಾಡಿದ್ರು ಅವರು.
ಹ್ಞೂ
ಆವಾಗ ಅವ್ರಿಗೆ ಆಜ್ಞಾಚಕ್ರ ಓಪನ್ ಆಗಿತ್ತು. ದಿಗವ ತಿರುಪತಿಲೋನ ಗೋವಿಂದರಾಮನಿ ಪಟ್ಟುಭದ್ರುನಿ ಗಾಲಿಗೋಪುರ ಮೆಕ್ಕಿ ಜೂಸಿತೆ ಗಂಟನಾದಮ ಬೇರಿ ಶಬ್ದ ಮೃದಂಗವಾದ್ಯಮ ವೇಣುನಾದಮ ಕನಕ ಪలుకులు ಗಿಡಿಗಿ ಡಂಬುలు పెద్ద పూరుగ టంబు టంబులు పంచ జన్మము వెబ్బరించుసువోన్నమో అని ವೇದ ಘೋಷಮ ಮೇಘನಾದಮತೋನ ಇನುಬಡೆ. ಅಲ್ಲಿ ಎಲ್ಲ ಪೂಜೆಗಳು ಮಾಡಿ ಗಂಟೆ ಬಾರಿಸಿದ್ದು, ಶಂಖ ಊದಿದ್ದು, ಇನ್ನೊಂದು ಮತ್ತೊಂದು ನನಗೆ ಕೇಳಿಸ್ತು, ನಾನು ನೋಡಿದೆ ಅಂತ ಅವ್ರು ಹೇಳಿದರು. ಮಾನವರೆಲ್ಲ ಇದನ್ನು ಫಾಲೋ ಮಾಡ್ರಿ, ನಿನ್ನು ನೀವೇ తెలిಯರ ನೀಲೋ ಉನ್ನದಿ ದೇವರ, ನಿನ್ನಲ್ಲಿ ನೀನು ತಿಳ್ಕೊಂಡ್ರೆ ದೇವರು ನಿನ್ನಲ್ಲಿ ಇದ್ದಾನೆ ಅಂತ ಬಸವಣ್ಣವ್ರು ಹೇಳಿದ್ರು, ಇನ್ನೊಬ್ರು ಹೇಳಿದ್ರು, ಮೊನ್ನೊಬ್ರು ಹೇಳಿದ್ರು. ಬಸವಣ್ಣವ್ರು ಏನು ಮಾತು ಹೇಳಿದ್ರು? ಕಲ್ಲು ದೇವರು ದೇವರಲ್ಲ, ಮಣ್ಣು ದೇವರು ಅಲ್ಲ, ನೀನು ಚಿಂದಲ್ ಮಾಡಿಸ್ಕೊಂಡ್ರೆ ಅದು ದೇವರಲ್ಲ, ಅದು ವಿಗ್ರಹ, ಅದು ಜಡವಸ್ತು, ಅದಕ್ಕೆ ಪ್ರಾಣ ಇಲ್ಲ. ನೀನು ಏನೇ ಗಿಮಿಕ್ಸ್ ಮಾಡಬೇಕಾದ್ರೂ, ಏನೇ ಪುರಾಣ ಹೇಳ್ಬೇಕಾದ್ರೂ, ಏನು ಒಳ್ಳೇದು ಕೆಟ್ಟದ್ದು ಏನೇ ಮಾಡಬೇಕಾದ್ರೂ ಮನುಷ್ಯನ ಮಾಡಬೇಕು, ಅವನು ಪೂಜಾರಿ. ಅವನೇನು ಹೇಳ್ದ? ಪೂಜಾರಿ ಅಂತ ಹೇಳ್ಬಿಟ್ಟ ಅವನ್ನ. ಅದು ಮಾತಾಡಲ್ಲಪ್ಪ, ಅದಕ್ಕೂ ಇದಕ್ಕೆ ಸಂಬಂಧ ಇಲ್ಲ. ಮಾನವನ ಒಂದು ನಂಬಿಕೆ, ಆ ನಂಬಿಕೆಗಳು ಹೆಂಗೆ ಕೆಲಸ ಮಾಡ್ತವೆ? ಯಾವುದೇ ಒಂದು ದೇವಾಲಯ, ದೆವ್ವ ಹೋಗಬೇಕು, ಪೀಡೆ ಹೋಗಬೇಕು, ಮಾಟ ಹೋಗಬೇಕು, mantra ಹೋಗಬೇಕು, ವಗೈರೆ ಹೋಗಬೇಕು ಅಂತ ನಾವು ಹೋದಾಗ ಈ ಕಷ್ಟಪಡ್ತಕ್ಕಂಥ ಸಾಧಕರು ಈ ಕಸ್ಟಮರ್ಸು ಅಲ್ಲಿ ಹೋಗಿ ಬಾಯಿ ಪಡ್ಕೊಳ್ಬೇಕಾದ್ರೆ ಅಲ್ಲಿ ಸಮಯ ಸಂದರ್ಭಗಳು, ಸ್ಥಿತಿಗತಿಗಳು, ನಕ್ಷತ್ರವ ಇನ್ನೊಂದು ಮತ್ತೊಂದುಗಳು ಎಲ್ಲವನ್ನು ಸಂಗ್ರಹಣೆ ಮಾಡಿ ಸಾಧಿಸಿ ಶೋಧಿಸಿ ಅಂಥ ಮಹಾನ್ ಗುರುಗಳು ಅಲ್ಲಿ ಪ್ರತಿಷ್ಠಾಪನೆ ನೀಟಾಗಿ ಮಾಡಿ ಪ್ರತಿಷ್ಠಾಪನೆಗೆ ಒಂದು ಪವರನ್ನು ತುಂಬಿ, ನೀನು ಬರೀ ದೇವ್ರನ್ನ ಕಲ್ಲಿಟ್ಬಿಟ್ರೆ ಆಗಲ್ಲ ಅದು. ಆ ದೇವರ ಕೆಳಗಡೆ ಸ್ಥಾನವನ್ನು ಸರಿಪಡಿಸಿರ್ಬೇಕು ನೀನು. ಅವು ಬೀಜಾಕ್ಷರಗಳಿಂದ ಸರಿಪಡಿಸ್ಬೇಕು. ಇವತ್ತೇನು ಹೇಳ್ತಾರೆ, ನಮ್ಮ ತಿರುಪತಿಯನ್ನು ಶಂಕರಾಚಾರ್ಯರು ಮಾಡಿದಂಥ ಒಂದು ಪ್ರತಿಷ್ಠಾಪನೆ, ಚಕ್ರಸ್ಥಾಪನೆ ಅಂತ ಹೇಳ್ತಾರೆ, ಶ್ರೀಚಕ್ರ ಅಂತ ಹೇಳ್ತಾರೆ, ಶ್ರೀಚಕ್ರ ಅಂತ ಹೇಳ್ತಾರೆ. ಏನು ಸ್ವಾಮಿ, ಅಶ್ವಾರೂಢಿನಿ ಅಂತ ಹೇಳ್ತಾರೆ, ಸಂಪತ್ಕರಿ ಅಂತ ಹೇಳ್ತಾರೆ. ಸಂಪತ್ಕರಿ ಅಂತಕ್ಕಂಥದ್ದು ಮಹಾಲಕ್ಷ್ಮಿ ಆನೆ ಮೇಲೆ ಬರ್ತಕ್ಕಂಥವಳು, ಅಶ್ವಾರೂಢಿನಿ ಅಂದರೆ ಕುದುರೆ ಮೇಲೆ ನಿಂತಿರ್ತಕ್ಕಂಥವಳು. ಅವಿಬ್ಬರಿಗೂ ಸೆಂಟ್ರಲ್ಲಿ ಆದಿಶಕ್ತಿಯ ಒಂದು ಶ್ರೀಚಕ್ರ ಅಂತ ಹೇಳ್ತಾರೆ. ಇದನ್ನೆಲ್ಲ ಮಾಡಿದಂಥವರು ಅವರು ಯಾರು? ಅದು ಶಂಕರಾಚಾರ್ಯರು. ಶಂಕರಾಚಾರ್ಯರಿಗೆ ಅವರಿಗೆ ಜ್ಞಾನನೇತ್ರ ಇತ್ತು. ಬೀಜಾಕ್ಷರಗಳನ್ನು ಏನು ಪವರ್ ಇದೆ ಇದಕ್ಕೆ, ಒಂದು ಬೀಜಾಕ್ಷರಕ್ಕೆ ಏನು ಪವರ್ ಇದೆ ಅಂತಕ್ಕಂಥದ್ದು ಅವ್ರಿಗೆ ಗೊತ್ತಿತ್ತು.
ಸೊ 12 ಜ್ಯೋತಿರ್ಲಿಂಗಗಳನ್ನ ಅವರೇ ಸ್ಥಾಪನೆ ಮಾಡಿದರು.
ಇಲ್ಲಿ ನಾನು ಒಂದು ಮಾತು ಹೇಳ್ತೀನಿ ಕೇಳ್ರಿ. ಒಂದು ಸುಪೀರಿಯರ್ ಆದಂಥ ಬೀಜಾಕ್ಷರ ಇವಾಗ ಒಂದು ಟಿಪ್ಸು, ಒಂದು ಟಿಪ್ಸ್ ಕೊಡ್ತೀನಿ. ಇದು ಸುಪೀರಿಯರ್, ಯಾರೇ ಮಾಡಬಹುದು.
ಹೇಳಿ. ಓಕೆ.
ಓಂ ವಂ ಸರ್ವಜನ ಆಕರ್ಷಣಾಯ ಸ್ವಾಹ. ಇನ್ನೊಂದು ಸಾರಿ ಹೇಳ್ತೀನಿ, ಓಂ ವಂ ಸರ್ವಜನ ಆಕರ್ಷಣಾಯ ಸ್ವಾಹ. ಇಲ್ಲಿ ಈ mantra ಓಂ ಕಾಮನ್,
ಎಲ್ಲ ಕಡೆ.
ಓಂ ಕಾಮನ್ ಅದು ಬೇಕು. ನೀನು ಗೋಡೆ ಹಾಕು ಬಿಡು, ಮೇಲ್ಛಾವಣೆ ಇದ್ರೆ ನೆನೆಯಲ್ಲ ನಾವು.
ಹೌದು.
ಓಂ ಅಂತಕ್ಕಂಥದ್ದು ನಮ್ಮನ್ನು ಕಾಯ್ತಾ ಇರ್ತಕ್ಕಂಥದ್ದು. ಈ ಬೀಜಾಕ್ಷರ ಏನು ಕೆಲಸ ಮಾಡ್ತದಪ್ಪ ಅಂದರೆ ಸರ್ವಜನ ಆಕರ್ಷಣಾಯ ಅಂತ ಹೇಳಿದೀವಿ ನಾವು. ಕ್ಲೀನಾಗಿ ಅಂಗಡಿ, ಮುಗ್ಗಟ್ಟು, ವ್ಯಾಪಾರ ವ್ಯವಹಾರ, ಮನೆಯಲ್ಲಿ ಮಕ್ಕಳು ಮರಿ, ಸಂಸಾರ, ಗಂಡ ಹೆಂಡತಿ, ಈ ಪ್ರಾಬ್ಲಮ್ಗಳಿರ್ತಕ್ಕಂಥವರು ಇವಾಗ ಏನೇನು ಹೇಳಿದ್ನಿ ಇದೆಲ್ಲನೂ ಬೆಳಗ್ಗೆ ಎದ್ದು ದೇವರ ಹತ್ರ ಒಂದು ದೀಪ ಹಚ್ಚಿ, ದೇವರಂದರೆ ದೇವರು ಇದೇ ಇರ್ತದೆ, ಏನೋ ಒಂದು ಬೊಬ್ಬೆ ಮಾಡ್ಕೊಂಡಿರ್ತೀವಿ, ಅದನ್ನೇ ದೇವರು ಅಂತ ನಾವು ಗೊತ್ತಿರೋದು. ನಮ್ಮಲ್ಲಿರ್ತಕ್ಕಂಥ ದೇವ್ರನ್ನ ತಿಳ್ಕೊಬೇಕಾದ್ರೆ ಎಲ್ಲರ ಕೈಯಲ್ಲೂ ಆಗೋದು ಇಲ್ಲ, ತುಂಬ ಸಾಹಸ ಬೇಕು ಅದಕ್ಕೆ. ಈಗ ನಮ್ಮಲ್ಲಿ ದೇವರಿದೆ, ನನ್ನ ದೇಹದಲ್ಲಿ ದೇವರಿದೆ, ಅದೇ ಆತ್ಮ, ಅದೇ ಪರಮಾತ್ಮ, ಅದೇ ಶರೀರ, ಅದೇ ನಾನು, ಅದೇ ನೀನು, ಅದೇ ಜಗತ್ತು ಅಂತ ತಿಳ್ಕೊಬೇಕಾದ್ರೆ ಗುರುಗಳಿಂದ ನಿನಗೆ ಡಾಕ್ಯುಮೆಂಟ್ ಬಂದಿರಬೇಕು, ಆ ಅನುಭವವನ್ನು ತುಂಬಿರಬೇಕು, ನೀನು ಅದನ್ನು ಕಂಡಿರಬೇಕು.
ಓಕೆ.
ಅಲ್ಲಿವರೆಗೂ ಮಾಮೂಲಿನೇ ಕಲ್ಲುಗಳು, ಫೋಟೋಗಳು, ಪೇಪರ್ಗಳಲ್ಲಿರ್ತಕ್ಕಂಥ ದೇವರುಗಳೇ ದೇವರುಗಳು.
ಹೌದು.
ಅಲ್ಲಿ ಒಂದು ದೀಪ ಹಚ್ಚಿ ಈ ಮಂತ್ರವನ್ನು ಓಂ ವಂ ವಂ ಸರ್ವಜನ ಆಕರ್ಷಣಾಯ ಸ್ವಾಹ ಅಂತೇಳಿ ಒಂದು ಗ್ಲಾಸ್ ನೀರು, ಒಂದು ನಿಂಬೆಹಣ್ಣು 108 ಸಾರಿ ಮಾಡಿ ಅಲ್ಲಿ ಇಟ್ಕೊಂಡ್ರೆ, ಅಂಗಡಿಯಲ್ಲಿ ಇಟ್ಕೊಂಡ್ರೆ ವ್ಯಾಪಾರ ಆಗುತ್ತೆ.
ಹ್ಞೂ ಹ್ಞೂ ಓಕೆ, ಒಂದು ನಿಂಬೆಹಣ್ಣು, ಒಂದು ಗ್ಲಾಸ್ ನೀರಲ್ಲಿ ವ್ಯಾಪಾರ ಸ್ಥಳದಲ್ಲಿ.
ನೀರು 100% ವ್ಯಾಪಾರ ಸ್ಥಳದ 100% ಯಾರು ಬೇಕಾದ್ರೂ ಮಾಡ್ಕೊಳ್ಳಿ, ಯಾರು ಬೇಕು.
ಓಕೆ.
ಸುಪೀರಿಯರ್ ಬೀಜ ಇದು, ಸುಪೀರಿಯರ್. ಓಂ ವಂ ಸರ್ವಜನ ಆಕರ್ಷಣ ಸ್ವಾಹ ಅಂದರೆ ನಮ್ಮ ಅಂಗಡಿಗೆ ಸೊಪ್ಪಿಟ್ಕೊಂಡಿರ್ತೀವಿ ನಾವು, ತರಕಾರಿ 10 ಜನ ಬರೋರು 20 ಜನ ಬರ್ತಾರೆ, ಖಂಡಿತ ಬರ್ತಾರೆ.
ಹ್ಞೂ ಹ್ಞೂ
ಈ ರೀತಿಯಾಗಿ ಬೀಜಾಕ್ಷರಗಳಿಗೆ ಪವರ್ ಉಂಟು.
ಹ್ಞೂ
ಆ ಪವರನ್ನು ಹುಡುಕಿ ಜನಗಳಿಗೆ ಹಂಚಿದವರು ಋಷಿಗಳು, ಮುನಿಗಳು. ಈಗ ನಮ್ಮ ಇವರು ಕೈವಾರ್ತಾತ್ನಾಗಬಹುದು, ಮತ್ತು ವೀರಬ್ರಹ್ಮಯ್ಯನವರಾಗ್ಬೋದು, ಶಂಕರಾಚಾರ್ಯರಾಗ್ಬೋದು. ಇವರು ಶಂಕರಾಚಾರ್ಯರು ತುಂಬ ಕೊಟ್ಟಿದ್ದಾರೆ ಆ ರೀತಿಯಾಗಿ. ಇವರು ಕಾಲಜ್ಞಾನಗಳನ್ನು ಹೇಳಿದ್ದಾರೆ, ಬೇರೆ ಬೇರೆ ಕಷ್ಟ ಸುಖಗಳನ್ನು ಹೇಳಿದ್ದಾರೆ. ಆತ್ಮದಲ್ಲಿರ್ತಕ್ಕಂಥ ವಿಚಾರಗಳಿಗೆ ಅವರು ನಮಗೆ ವಿಂಗಡಣೆಯಾಗಿ ಮಾಡಿದ್ದಾರೆ. ಬಟ್ಟು ಈ ಬೀಜಾಕ್ಷರಗಳ ಪವರನ್ನು ನಮಗೆ ಹೆಚ್ಚಿಗೆ ಕೊಟ್ಟಿರ್ತಕ್ಕಂಥವರು ಶಂಕರಾಚಾರ್ಯರು. ಈ ಒಂದು ಅಕ್ಷರ ಅಂದರೆ ಏನು, ಇದಕ್ಕೆ ಏನು ಪವರು, ಏನು ಕೆಲಸ ಅಂತಕ್ಕಂಥ ವಿಚಾರಗಳು ಇಲ್ಲಿ. ಅದಕ್ಕೋಸ್ಕರನೇ ಕೈವಾರ್ತಾತ್ನು ಜ್ಞಾನನೇತ್ರವನ್ನು ಓಪನ್ ಆದರೆ ಎಲ್ಲ ನಮ್ಗೆ ಇಲ್ಲೇ ಇದೆ ಅಂತ. ಅಷ್ಟು ತಿಳ್ಕೊಳ್ಬೇಕಂದ್ರೆ ಕಷ್ಟ ಆಗ್ತತೆ. ನನ್ನ ಮಗ ಈ ಸಾರಿ ಫೇಲ್ ಆಗ್ಬಿಟ್ಟ, ನನ್ನ ಮಗ ಯಾಕೋ ಫೇಲ್ ಆಗ್ಬಿಟ್ಟ, ಚೆನ್ನಾಗಿ ಓದ್ತಾ ಇದ್ದ, ಕಾರಣಾಂತರವಾಗಿ ಏನೋ ಹೆಚ್ಚು ಕಡಿಮೆ ಆಯಿತು, ಯಾರೋ ಏನೋ ಮಾಡಿದ್ದಾರೆ, ಇಲ್ಲ ನಮಗೇನೋ ಆಯಿತು, ಇಲ್ಲ ಅವನಿಗೇನೋ ಇಟ್ಕೊಂಡಿದ್ದೆ ದೇವನ ಪೀಡೆ ಪಿಶಾಚೋ, ನಾವು ಹೋಗ್ಬಿಟ್ಟು ಯಾವುದೋ ಒಂದು ದೇವಸ್ಥಾನಕ್ಕೆ ಹೋಗಿ ಅಲ್ಲಿನ ಸೇವೆ ಮಾಡ್ಕೊಂಬರೋಣ, ಪೂಜೆ ಮಾಡ್ಕೊಂಬರೋಣ, ಯಾಕೋ ನಮ್ಮನೆ ಪಕ್ಕದವ್ರು ನಮ್ಗೆ ಸರಿಯಾಗಿಲ್ಲ, ನಾವು ಹೋಗ್ಬಿಟ್ಟು ಸೀದಾ ನಮ್ಮ ದೇವಸ್ಥಾನಕ್ಕೆ ಒಂದು ಹಂದಿ ಕೊಯ್ದುಬಿಟ್ಟು ಆ ರಕ್ತ ಎಲ್ಲ ಕೈಗಳಿಗೆ ಇಟ್ಕೊಂಡ್ಬಿಟ್ಟು ಆ ಗೋಡೆಗೆ ಹೊಡೆದ್ಬಿಟ್ಟು ಬಂದ್ಬಿಟ್ರೆ ಅವ್ರು ಸತ್ತೋಗ್ಬಿಡ್ತಾರೆ ಅಂತ ಹೋಗ್ಬಿಟ್ಟು ಮಾಡಿಬಿಡೋದು. ಅದಾಗಲ್ಲ, ಅಷ್ಟು ಸುಲಭ ಅಲ್ಲ ಅದು. ಆತ್ಮವನ್ನು ಯಾವಾಗಲೂ ಪರಮಾತ್ಮ ಕಾಪಾಡ್ತಾ ಇರ್ತಾನೆ.
ಹ್ಞೂ ಹ್ಞೂ.